ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರಿಗೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಹಣಕಾಸಿನ ಒಂದು ವೃದ್ಧಿ ಆಗಬೇಕು ಅಂದರೆ ವಾಸ್ತುವಿನ ಪ್ರಕಾರ ಈ ಒಂದು ಚಿತ್ರಗಳನ್ನು ಸಾಧ್ಯವಾದಷ್ಟು ಅಲ್ಲಿ ಟ್ಯಾಗ್ ಮಾಡ್ತಕ್ಕಂಥ ಕೆಲಸ ಮಾಡಿ ಈ ಭಾಗಗಳಲ್ಲಿ. ಅದೇನಾಗ್ತದೆ ಅಂದರೆ ಸ್ವಲ್ಪ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ನಾವು ಚಿತ್ರ ಆಗದೆ ಇಟ್ಕೆ ಬರ್ತದ ಗುರುಗಳೇ ಅಂತಕ್ಕಂಥ ಅರ್ಥ ಅಲ್ಲ, ಒಂದು ಫ್ಲೋ ಅಂತ ನೋಡಿದ್ವಿ. ಹಣಕಾಸಿನ ವೃದ್ಧಿ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಈ ವಾಸ್ತು ಪ್ರಕಾರ ನಿಮಗೆ ಲಭ್ಯವಾಗ್ತದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ತೇನೆ. ಈ ದಿನದ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡ್ತಾ ಇವತ್ತಿನ ದಿನ ಅಷ್ಟ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥದ್ದು, ಚಂದ್ರ ಪುನರ್ವಸು ನಕ್ಷತ್ರ ಕಟಕ ರಾಶಿಯಲ್ಲಿ ಇರ್ತಕ್ಕಂಥದ್ದಿರುತ್ತೆ. ತದನಂತರ ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷದವರೆಗೂ, ತದನಂತರ ಪುಷ್ಯ ನಕ್ಷತ್ರಕ್ಕೆ ಚಂದ್ರ ಬದಲಾವಣೆಯನ್ನು ತಗೊಳ್ತಾನೆ. ಆ ನಕ್ಷತ್ರಕ್ಕೆ ಹೋಗುತ್ತೆ. ಶನಿಯ ನಕ್ಷತ್ರ, ಗುರು ಮತ್ತು ಶನಿಯ ನಕ್ಷತ್ರದಲ್ಲಿ ಅದು ಹೋಗ್ತದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷದವರೆಗೂ, yamaganda ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಆರು ನಿಮಿಷದಿಂದ ಒಂದು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ, ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ, ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಏಳು ಗಂಟೆ ಏಳು ನಿಮಿಷದಿಂದ ಏಳು ಗಂಟೆ ಐವತ್ತ್ಮೂರು ನಿಮಿಷದವರೆಗೂ. ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋದಾದರೆ ಮೇಷರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಕಾಲ. ಯಾವುದೇ ಆದಂಥ ತರಲೆ ತಾಪತ್ರಯಕ್ಕೆ ಹೋಗೋದು ಬೇಡ. ಮಾತಿನ ಒಂದು ಭರಾಟೆಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದನ್ನು ಮೇಷರಾಶಿಯವರಿಗೆ ತೋರಿಸ್ತದೆ. ಲಾಭ ಬಂದರೂ ಕೂಡ ಉಳಿಯೋದು ಕಷ್ಟ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಕಾಣಿಸ್ತಕ್ಕಂಥದ್ದಿರುತ್ತೆ. ಭೂಮಿಯ ವಿಚಾರ, ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ.
ಆದರೆ ಈ ದಿನ ಸಾಧ್ಯವಾದಷ್ಟು ಮಧ್ಯಾಹ್ನದ ನಂತರ ಏನಾದರೂ ಭೂಮಿ ಖರೀದಿ ಪ್ರಕ್ರಿಯೆ ಆ ಥರದ ಮನೋಭಾವಗಳು ಬರ್ತದೆ. ಆದರೂ ಕೂಡ ಮೇಷರಾಶಿಯವರಿಗೆ ಒಂದು ಸ್ವಲ್ಪ ನೆಮ್ಮದಿಯ ಕಡಿಮೆ ಇರತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆ ಇರತಕ್ಕಂಥದ್ದನ್ನು ತೋರಿಸ್ತದೆ. ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡೋದು ಭಾಳ ಮುಖ್ಯ. ಹಾಗೆ vrishabha ರಾಶಿಯವರಿಗೆ ಒಂದು ರೀತಿಯಾಗಿ ಲಾಭವ ದಿನದಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಕೇವಲ ತಮ್ಮ ಮಾತುಕತೆಯ ಮೂಲಕ ತಾವು ಈ ದಿನ ಲಾಭವನ್ನು ಮಾಡ್ತೀರಿ. ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಯಶಸ್ಸನ್ನು ಕಾಣ್ತೀರಿ. ಕಾಂಪಿಟೇಟಿವ್ ಆಗಿರ್ತಕ್ಕಂಥದ್ದನ್ನು, ಅಂದರೆ ಕಾಂಪಿಟೇಟಿವ್ ಡೇ ಕೂಡ ಆಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಒಟ್ಟಾರೆಯಾಗಿ ನೋಡೋದಾದರೆ ಒಂದು ಶುಭವನ್ನು ತರ್ತಕ್ಕಂಥದ್ದು, ಮಾತುಕತೆಯಲ್ಲಿ ಲಾಭವನ್ನು ಬರ್ತಕ್ಕಂಥದ್ದು, ಡಿಲೇ ಆದರೂ ಕೂಡ ಡಿಲೇ ಆಗೋದಿಲ್ಲ ಅಂತೀವಲ್ಲ, ಇದೇ ರೀತಿ ಆಗ್ತದೆ. vrishabha ರಾಶಿ ಚೆನ್ನಾಗಿದೆ ಈ ದಿನ, ಒಳ್ಳೆಯದಾಗಲಿ. ಮಿಥುನ ರಾಶಿ, ಈ ಮಿಥುನ ರಾಶಿಯವರಿಗೂ ಸು ಕೂಡ ತಮ್ಮ ಅಧಿಕಾರ ವ್ಯಾಪ್ತಿ, ಅಧಿಕಾರ ಪ್ರಾಪ್ತಿಯನ್ನು ನೋಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಅಂತ ನೋಡೋದು. ಕೆಲಸದಲ್ಲಿ ಒತ್ತಡವಿದ್ದರೂ ಕೂಡ ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಮಿಥುನ ರಾಶಿಯವರಿಗೆ ಬರುತ್ತೆ. ರಾಜಕೀಯ ಹಿತಾಸಕ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಪೊಟೆನ್ಷಿಯಾಲಿಟಿ, ತಮ್ಮ ಸ್ಥಾನ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ, ಸ್ವಲ್ಪ ಗೌರವ ಚೂರು ಕಡಿಮೆ ಇರ್ತಕ್ಕಂಥ ದಿನ. ಮಿಥುನ ರಾಶಿಯವರಿಗೆ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ಕುಟುಂಬದ ಒಟ್ಟಿಗೆ ಸಾಮರಸ್ಯವನ್ನು ಬಳಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಒಂದು ಸಾಧಾರಣವಾಗಿ ನಡೀತದೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ನೋಡೋದಾದರೆ ಒಂದು ಸಾಧಾರಣದ ದಿನ. ಹಾಗೆ ಕಟಕ ರಾಶಿ, ಕಟಕ ರಾಶಿಯವರಿಗೆ ನೋಡಿ ಒಂದು ರೀತಿಯಾಗಿ ಅವರಲ್ಲೇ ಬ ಮನಸ್ಥಿತಿ ಏನು ಬರುತ್ತೆ, ಬದಲಾವಣೆ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಬರುತ್ತೆ. ಆ ಬದಲಾವಣೆ ಅಷ್ಟು ಉತ್ತಮತೆ ಇರೋದಿಲ್ಲ. ಕೆಲವೊಂದು ಪ್ರಯಾಣಗಳು ಬೆಳೆಸಕ್ಕೆ ಕೂಡ ಅಡ್ಡಿ ಆತಂಕಗಳು ಬರ್ತಕ್ಕಂಥಿರುತ್ತೆ. ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ, ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಏನೋ ಮಾಡಬೇಕು ಅಂತಕ್ಕಂಥ ಹೋಗ್ತೀರಾ, ಅಲ್ಲಿ ಸ್ವಲ್ಪ ಅಡೆತಡೆ ಬರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ನಾನು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಏನು ಯಾಕೆ ಯಶಸ್ಸು ಸಿಗ್ತಿಲ್ಲ ಅಂತಕ್ಕಂಥ ಮನೋಭಾವತೆ ಈ ದಿನ ಉಂಟಾಗ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಪ್ರಯಾಣದಲ್ಲೂ ಸಹಿತವಾಗಿ ವಿಳಂಬತೆ ತೋರಿಸ್ತದೆ. ಸಹಾಯ ಹಸ್ತದ ಕೊರತೆ ಆಗ್ತದೆ. ಹಾಗಾಗಿ ಕಟಕ ರಾಶಿಯವರು ಶಿವನ ಮಂತ್ರಗಳನ್ನು ಪಠನೆ ಮಾಡತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಸಿಂಹರಾಶಿಯವರು ನೋಡಿ, ಸಿಂಹರಾಶಿಯವರಿಗೆ ಖಿನ್ನತೆ ಕಾಡುತ್ತೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತಕ್ಕಂಥ ದಿನ. ಯಾವುದೇ ಕೆಲಸಗಾರರೊಟ್ಟಿಗೆ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಬೇಡಿ. ಅನ್ಯತಃ ಆರೋಗ್ಯದಲ್ಲಿ ಕೂಡ ಸಮಸ್ಯೆ ಬಂದು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ.
ಸಿಂಹರಾಶಿಯವರಿಗೆ ಉತ್ತಮದ ದಿನವಲ್ಲ. ತ್ರಯಂಬಕ ಮಂತ್ರವನ್ನು ಹೇಳ್ಕೊಳ್ಳಿ, ಶಿವನ ಮಂದಿರವನ್ನು ಭೇಟಿ ಮಾಡ್ಕೊಳ್ಳಿ. ತ್ರಯಂಬಕ ಮಂತ್ರ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಮಂತ್ರಗಳನ್ನು ಪಠನೆ ಮಾಡಿ, ಸ್ವಲ್ಪ ಸಾಂತ್ವನ ಸಿಗ್ತದೆ. ಕನ್ಯಾ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ತಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ನಿಧಾನ ಗತಿಯಲ್ಲಿ ನಡೀತದೆ. ಆದರೂ ಕೂಡ ಪ್ರಧಾನ ಆಗ್ತಕ್ಕಂಥದ್ದು ಇರ್ತದೆ. ತಾವು ಸ್ವಲ್ಪ ಅಶ್ರದ್ಧೆಯನ್ನು ಬಿಟ್ಟು ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಒಂದು ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಬಟ್ ಎದುರಾಳಿಗಳನ್ನು ನಂಬ್ತಾ ಇದ್ದೀರಾ ಅಂದರೆ, ಯಾವುದೋ ಹೊಸ ಸ್ನೇಹಿತವನ್ನು ನಂಬ್ತಾ ಇದ್ದೀರಾ, ಸ್ವಲ್ಪ ಜಾಗರೂಕರಾಗಿ ನಂಬತಕ್ಕಂಥದ್ದು ಬಹಳ ಮುಖ್ಯ. ಇನ್ನಿತರೆ ಕ್ಷೇತ್ರವನ್ನು ನೋಡಿದಾಗ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ತುಲಾರಾಶಿ ನೋಡಿ, ತುಲಾರಾಶಿಯವ್ರಿಗೆ ಕಾರ್ಯದಲ್ಲಿ ಯಶಸ್ಸು ಗೆಲ್ಲಬೇಕು ಅಂತಕ್ಕಂಥ ಮನೋಭಾವತೆ ಛಲ ಇರ್ತದೆ. ಸ್ವಲ್ಪ ವಿಳಂಬತೆ ಆಗುತ್ತೆ. ಆ ಮನ ಧೈರ್ಯವನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು ಕೆಲಸ ಮಾಡಿ. ಯಾಕೆಂದರೆ ದಶಮ ಸ್ಥಾನ ಚಂದ್ರ, ಕಾರ್ಯದಲ್ಲಿ ವಿಶೇಷವಾಗಿ ಎಫರ್ಟ್ ಹಾಕಿದ್ರೆ ನಿಮ್ಮ ಸಕ್ಸಸ್ ರೇಟು ಕೂಡ ಅಷ್ಟೇ ಸಿಗ್ತದೆ. ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ ಬಿಟ್ಟು ಕಾರ್ಯ ಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಪಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಕಾರ್ಯದಲ್ಲಿ ಯಶಸ್ಸು ಸಿಗಬೇಕಾದ್ರೆ ಹಲವಾರು ಎಫರ್ಟ್ ಹಾಕಿದ್ರೆ ಮಾತ್ರ ಸಕ್ಸಸ್ ರೇಟ್ ಕೂಡ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನೋಡೋದಾದರೆ ಒಳ್ಳೆಯ ದಿನ ತುಲಾರಾಶಿಯವರಿಗೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ತಮ್ಮ ಕೆಲಸದಲ್ಲಿ ಒಳ್ಳೆಯದು. vrischika rashi ನೋಡಿ, vrischika ರಾಶಿಯವರಿಗೆ ಇವತ್ತು ತಾವು ಕಾರ್ಯದಲ್ಲಿ ಭಂಗವಾಗ್ತದೆ. ಲೇಸಿನೆಸ್ಸಿಂದ ಕೆಲವೊಂದು ಅವಕಾಶಗಳನ್ನು ತಪ್ಪಿಸ್ಕೊಳ್ತೀರಿ. ಸುಮ್ಮನೆ ಬಾಸ್ ಕಿರಿಕಿರಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಳ್ಳೇದಿದೆ ಅಂತ ಅಂದ್ಕೊಳ್ತೀವಿ, ಮನಸ್ಥಿತಿ ಸುಮ್ಮನೆ ಅಷ್ಟು ಯಾಕೋ ಕೆಲಸ ಮಾಡೋಕ್ಕೆ ಮೂಡಿಲ್ಲ ಅಂತೀವಲ್ಲ, ಅದೇ ರೀತಿ vrischika ರಾಶಿಯವರಿಗೆ ಲೇಸಿನೆಸ್ ಕಾಡುತ್ತೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭದ ದಿನವಲ್ಲ. ಶಿವನ ಆರಾಧನೆ ಮಾಡಿ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಧನುರಾಶಿಯವರಿಗೆ ಸಹಿತವಾಗಿ ನಾವು ವಿಚಾರಗಳನ್ನು ತಗೊಳ್ಳೋದಾದರೆ ಭೂಮಿಯ ವಿಚಾರದಲ್ಲಿ, ಮನಸ್ಥಿತಿಯ ವಿಚಾರದಲ್ಲಿ, ವಿದ್ಯಾರ್ಥಿಗಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ನೆಮ್ಮದಿ ಕಡಿಮೆ. ಯಾವುದಾದ್ರೂ ವಿಚಾರ ಏನೋ ನಾನು ಖರೀದಿ ಮಾಡಬೇಕು, ಆಸ್ತಿ ಮತ್ತೊಂದು ಏನೋ ಖರೀದಿ ಮಾಡಬೇಕು ಅಂತ ಹೋದರೂ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಅವಕಾಶಗಳು ಬರುತ್ತೆ. ನೆಮ್ಮದಿಯನ್ನು ಕೆಡಿಸ್ಕೋಬೇಡಿ. ಮನೆಯಲ್ಲೂ ಕೂಡ ನೆಮ್ಮದಿ ಕೆಡಿಸ್ಕೊಳ್ತಕ್ಕಂಥ ಕಾಲ. ಸ್ವಲ್ಪ ಜಾಗರೂಕರಾಗಿ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ತಗಾದೆಗಳು ಧನುರಾಶಿಯವರಿಗೆ ಬರ್ತದೆ. ಅದನ್ನು ಅತಿಯಾಗಿ ಕ್ರಿಬ್ ಮಾಡಲಿಕ್ಕೆ ಹೋಗಬೇಡಿ, ಎಲಸ್ಟೈಸ್ ಮಾಡಬೇಡಿ. ಯಾವುದಾದ್ರೂ ಒಂದು ನಿರ್ಧಾರಗಳನ್ನು ತಗೊಂಡು ಅದನ್ನು ಕ್ಲೋಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸಾಧ್ಯವಾದರೆ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡೋದು ಇಂದಿದ್ದು ಒಳ್ಳೆಯದು. makara rashi ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ಹಲವಾರು ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಸಪ್ತಮ ಸ್ಥಾನ ಚಂದ್ರ, ಮಾತುಕತೆಗಳಲ್ಲಿ ಒಂದು ಸತಿ ಮೂರು ಸತಿ ಅಟೆಂಪ್ಟ್ ಮಾಡಿ ಮಾತುಗಳಲ್ಲಿ ಯಶಸ್ಸು ಸಿಗುತ್ತೆ. ಒಂದು ರೀತಿಯಾಗಿ ಕಂಕಣದ ಭಾಗ್ಯವನ್ನು ಒಲಿತಕ್ಕಂಥ ಕಾಲ ಸಹಿತವಾಗಿ ನಾವು ನೋಡಿದ್ವಿ. ಸಪ್ತಮ ಸ್ಥಾನ ಚಂದ್ರ ವ್ಯಾಪಾರಸ್ಥರಿಗೂ ಕೂಡ ಶುಭತ್ವವನ್ನು ತರ್ತದೆ. ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೊಳ್ಳಿ. ಖಂಡಿತವಾಗಿ ಮಕರ ರಾಶಿಯವರಿಗೆ ಇದೊಂದು ಸುವರ್ಣ ದಿನ, ಒಳ್ಳೆಯದಾಗ್ತಕ್ಕಂಥದ್ದಿರುತ್ತದೆ. ಪ್ರಯತ್ನದ ಮೇರೆಗೆ ಶುಭವನ್ನು ಕೊಡ್ತೀರಿ. ಶಿವನ ಮಂತ್ರಗಳನ್ನು ಪಠನೆ ಮಾಡೋದು ಇನ್ನಷ್ಟು ಮುಖ್ಯ. ಕುಂಭರಾಶಿ ಕುಂಭರಾಶಿಯವರಿಗೆ ನೋಡಿ, ದಾಂಪತ್ಯದಲ್ಲಿ ವಿರಸತೆ ಬರ್ತಕ್ಕಂಥದ್ದಿರುತ್ತೆ. ಬಟ್ ಕೆಲಸದಲ್ಲಿ ಉತ್ಕೃಷ್ಟ ಫಲಗಳನ್ನು ತಾವು ನೋಡ್ಬೋದು. ಹಣಕಾಸು ವಹಿವಾಟುಗಳನ್ನು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ, ಹಾಗೆ ಕುಟುಂಬದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ಬರಲ್ಲ. ಬಟ್ ಒನ್ ಥಿಂಗ್, ಕುಂಭರಾಶಿಯವರಿಗೆ ಸಾಲದ ಸೌಲಭ್ಯಗಳು ದೊರೆತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅದು ಒಂದು ವಿಶೇಷವಾಗಿರ್ತಕ್ಕಂಥ ಕಾಲ. ಹಾಗೆ meena rashi, ಮೀನರಾಶಿಯವರು ಮಕ್ಕಳ ಚಿಂತನೆಗಳನ್ನು ಮಾಡ್ತೀರಾ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಡ ಅಡೆ ಅಡೆತಡೆಗಳು ಸಾಧ್ಯತೆಗಳನ್ನು ಬರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಹಾಗೆ ನಷ್ಟದ ಬಗ್ಗೆ ಕುರಿತು ಚಿಂತನೆಗಳನ್ನು ಮಾಡ್ತೀರಿ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. meena rashi ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣವಾಗಿರುತ್ತೆ. ಬಟ್ ಕ್ರಿಯೇಟಿವ್ ಆಗಿರ್ತಕ್ಕಂಥ ದಿನ, ಕ್ರಿಯೇಟಿವ್ ಆಗಿರ್ತೀರಿ, ಅದೊಂದು ಬೆನಿಫಿಟ್ ಜಾಸ್ತಿ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ವಾಸ್ತುವಿನ ಪ್ರಕಾರ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಬರಲಿಕ್ಕೆ ಪಶ್ಚಿಮ ಅಥವಾ ಉತ್ತರ ವಾಯುವ್ಯ ಅಂತ ನೋಡಿದ್ವಿ. ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ ಇವೆರಡು ಕ್ಷೇತ್ರಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಸಂಪತ್ತು ವೃದ್ಧಿಯಾಗಲು ಸರೋವರ, ಸಮುದ್ರ ಅಥವಾ ಹರಿತಕ್ಕಂಥ ನದಿಯ ನೀರು, ಈ ಒನ್ ಇದನ್ನು north west or north of north west ಇಲ್ಲಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ನಾರ್ತ್ ವೆಸ್ಟಲ್ಲಾದರೂ ಹಾಕಿ, ವೇ ನಾರ್ತ್ ಆಫ್ ನಾರ್ತ್ ವೆಸ್ಟಲ್ಲಾದರೂ ಹಾಕ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಥವಾ ನಾರ್ತ್ ಅಥವಾ ವೆಸ್ಟ್ ಎರಡು ಕಡೆ ಹಾಕಿದ್ರೂ ಕೂಡ ಓಕೆ. ಇಲ್ಲಿ ಈ ಸ್ಥಾನದ ಫೋಟೋಗಳನ್ನು, ಈ ಚಿತ್ರಣಗಳನ್ನು ಹಾಕಿದಾಗ ಏನಾಗುತ್ತೆ ಅಂದರೆ ಒಂದು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಹಾಗೆ ಹಣಕಾಸಿನಲ್ಲಿ ಸ್ವಲ್ಪ ವೃದ್ಧಿ, ಅದು ವಾಸ್ತುವಿನ ಪ್ರಕಾರ ಖಂಡಿತವಾಗಿ ಪೊಟೆನ್ಷಿಯಾಲಿಟಿ ನಿಲ್ಲುತ್ತೆ. ಆ ಪೊಟೆನ್ಷಿಯಾಲಿಟಿ ನಿಮಗೆ ಒಂದು ಆಹ್ಲಾದಕರವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಕೊಡುತ್ತೆ. ಖಂಡಿತವಾಗಿ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಧನ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.